ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಯಾವ ರಾಶಿಗೆ ಗ್ರಹ ಅನುಕೂಲತೆ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರವನ್ನು ನೀವು ಪಾಲಿಸಿದರೆ ಈ ಸೆಪ್ಟೆಂಬರ್ ಮಾಸ ಅನುಕೂಲವಾಗಿರುತ್ತೆ ಅನ್ನುವಂತಹ ಈ ಕೆಲವೊಂದಿಷ್ಟು ವಿಷಯಗಳು ಈ ವಿಡಿಯೋ ಮುಖಾಂತರ ನಾವು ತಿಳಿದುಕೊಳ್ಳೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ವಿಡಿಯೋ ಇಷ್ಟ ಆಗಿದರೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಈ ಒಂದು ಮಾಸ ಅಂದರೆ ಸೆಪ್ಟೆಂಬರ್ ಮಾಸ ಅಪರೂಪವಾಗಿರುವಂತಹ ಒಂದು ಮಾಸ ಅಂತಲೇ ನಾವು ಹೇಳಬಹುದು. ಈ ಸೆಪ್ಟೆಂಬರ್ ಮಾಸದಲ್ಲಿ 7ನೇ ತಾರೀಕು ಆಗ್ತಾ ಇರುವಂತಹ ಒಂದು ಸಂಪೂರ್ಣ ರಾಹುಗ್ರಸ್ತ ಈ ಚಂದ್ರಗ್ರಹಣವಾಗಿರಬಹುದು, ಅಥವಾ ಈ ಪಿತೃದೇವತೆಗಳನ್ನು ಆರಾಧಿಸಲು ಅವರ ಆಶೀರ್ವಾದವನ್ನು ಪಡೆಯಲು ಮಾಡುವಂತಹ ಒಂದು ಈ ಪಿತೃಪಕ್ಷಗಳೇ ಆಗಿರಬಹುದು. ಈ ವಿಷಯಗಳಿಂದ ಈ ಮಾಸ ಪ್ರತ್ಯೇಕವಾಗಿರುವಂತಹ ಒಂದು ಮಾಸ ಅಂತಲೇ ನಾವು ಹೇಳಬಹುದು. ಈ ಮಾಸದಲ್ಲಿ ಮುಖ್ಯವಾಗಿ ಅಂದರೆ ಕುಂಭರಾಶಿ ಜಾತಕದವರಿಗೆ ಈ ಸಾಡೆ ಸಾತಿನ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ಸಾಡೆ ಸಾತಿನ ಎರಡನೇ ಅಂದರೆ ಕೊನೆಯ ಹಂತ ನಡೀತಾ ಇದೆ. ಈ ಕೊನೆಯ 2.5 ವರ್ಷಗಳ ಕಾಲದಲ್ಲಿ ಈಗ 5.5 ವರ್ಷಗಳಿಂದ ಏನೇನು ಕೆಲವೊಂದಿಷ್ಟು ನೀವು ಆಲಕ್ಷ್ಯದಿಂದ ಏನೇನು ಸಣ್ಣ ಪುಟ್ಟ ತೊಂದರೆಗಳು ಆಗಿರಬಹುದು, ಕೆಲವೊಂದು ಪ್ರಯತ್ನಗಳಲ್ಲಿ ವಿಫಲತೆ ಅನ್ನೋದು ಆಗಿರುವಂತಹ ಸಂದರ್ಭಗಳೇ ಆಗಿರಬಹುದು. ಈ ಕೆಲವೊಂದಿಷ್ಟು ಮಿಸ್ಟೇಕಿಂದ ನೀವು ಆಗಲೇ ತುಂಬ ಪಾಠವನ್ನು ಕಲ್ತಿರ್ತೀರಿ ಅಲ್ವಾ? ಹಾಗಾಗಿ ನೀವು ಏನೇ ಪ್ರಯತ್ನಗಳನ್ನು ಕೈ ಹಿಡಿದು ಸಕ್ಸಸ್ ಅನ್ನೋದು ಆಗೋದಕ್ಕೆ ಈಗ ಸ್ವಲ್ಪ ಅನುಕೂಲವಾಗಿದೆ ಅಂತಲೇ ಹೇಳಬಹುದು ಈ ಮಾಸ ಮುಖ್ಯವಾಗಿ ಈ ಕುಂಭರಾಶಿಯವರಿಗೆ. ಆದರೆ ಈಗ ಮೇ ಅಂದರೆ 18ರಂದು ಬದಲಾವಣೆ ಆಗಿರುವಂತಹ ಒಂದು ರಾಹುಗ್ರಹವು ಜನ್ಮದಲ್ಲೇ ಇರುವುದರಿಂದ ಕೆಲವೊಂದು ವಿಷಯಗಳಲ್ಲಿ ಕುಂಭರಾಶಿಯವರಿಗೆ ಒಂದು ಈ ಕಲ್ಪನಾ, ಒಂದು ಭ್ರಮೆ ತುಂಬಿರುವಂತಹ ಒಂದು ಮಾಯೆ ಅಲ್ವಾ, ಕೆಲವೊಂದು ವಿಷಯಗಳು ಅನ್ನುವು ಇವರಿಗೆ ಗೊತ್ತಾಗ್ತಾ ಇರುತ್ತೆ. ಮುಖ್ಯವಾಗಿ ಇಲ್ಲಿ ನಾವು ನೋಡೋದಾದರೆ ರಾಹುಗ್ರಹ ಅಂದ್ರೇ ಒಂದು ಮಾಯಾಗ್ರಹವಾಗಿದೆ. ನಮ್ಮಲ್ಲಿ ವಿಶ್ವಾಸ ಮತ್ತು ಆತ್ಮವಿಶ್ವಾಸವನ್ನು ಕೊಡುತ್ತೆ. ಆದರೆ ಆ ಆತ್ಮವಿಶ್ವಾಸ, ಧೈರ್ಯ ಅನ್ನೋದು ಒಂದು ರೀತಿ ಈ ನಿಮಗೆ ಓವರ್ ಕಾನ್ಫಿಡೆನ್ಸ್ ಅನ್ನೋದು ಆಗುವುದಕ್ಕೆ ಕೆಲವೊಂದಿಷ್ಟು ವಿಷಯಗಳಲ್ಲಿ ತಪ್ಪುಗಳನ್ನು ಅಂದರೆ ತಪ್ಪುಗಳಂತಹ ತಿಳಿಯದಿದ್ದರೂ ಕೂಡ ನೀವು ವಿಷಯಗಳ ಕಡೆಗೆ ಆಕರ್ಷಣೆ ಮಾಡಿಕೊಂಡು ನೀವು ಈ ವಿಷಯಗಳನ್ನು ಪಾಲಿಸುವುದಕ್ಕೆ ಆಗ್ತಾ ಹೋಗ್ತೀರ. ಅಂದರೆ ಕೆಲವೊಂದು ವ್ಯಾಪಾರಗಳೇ ಆಗಿರಲಿ, ಪ್ರಯತ್ನಗಳೇ ಆಗಿರಲಿ, ಮಾಡಬೇಕು ಅಂತ ಅಂದರೆ ಕೆಲವೊಂದು ಈ ಸರ್ಕಾರದ ಈ ಪರ್ಮಿಷನ್ ಅಂದರೆ ಲೈಸೆನ್ಸ್, ಒಂದು ಹೋಟೆಲ್ ನಡೆಸೋದಕ್ಕೆ ಅಂದರೆ ಈ ರೀತಿ ಏನೇ ಮಾಡ್ಕೋಬೇಕು ಅಂತ ಅಂದ್ರೂ ಒಂದು ಲೈಸೆನ್ಸ್ ಅನ್ನೋದು ಬೇಕಾಗಿರುತ್ತೆ ಅಲ್ವಾ?
ಹಾಗಾಗಿ ಸದ್ಯಕ್ಕೆ ಮಾಡೋಣ, ಬಂದಾಗ ಕೇಳಿಕೊಳ್ಳೋಣ ಅನ್ನೋ ಒಂದು ಏನೋ ಒಂದು ಭಾವನೆ, ಅಜಾಗ್ರತೆ ಅಲ್ವಾ? ಕೆಲವೊಂದು ಯಾರು ಏನು ಮಾಡ್ಕೊಳ್ತಾರೆ ಬಿಡು ಅನ್ನುವಂಥ ಮೊಂಡು ಧೈರ್ಯ. ಈ ಮೊಂಡುತನ ಅನ್ನೋದು, ಧೈರ್ಯ ಅನ್ನೋದು ಕೆಲವೊಂದು ವಿಷಯಗಳನ್ನು ನಿಮಗೆ ಮಾಡ್ತಾ ಇರುತ್ತೆ. ಈ ರಾಹು ಜನ್ಮದಲ್ಲಿರುವಂತಹ ಸಂದರ್ಭದಲ್ಲಿ ಈ ಮಾರುವೇಷ ಹಾಕಿಕೊಂಡು ಈ ಅಂದರೆ ಏನಾದರೂ ಒಂದು ರೋಡಲ್ಲಿ ಆ್ಯಕ್ಟಿಂಗ್ ಮಾಡುವಂತಹ ವ್ಯಕ್ತಿಗಳಿಗೆ ಈ ಪವಾಡ ಅಂದರೆ ಹಾಕಿಕೊಂಡು ನಿಜವಾಗಿರುವಂತಹ ಸ್ವರೂಪವೇ ಬೇರೆ, ಬಟ್ ಈ ಸಂದರ್ಭದಲ್ಲಿ ಗೊತ್ತಿಲ್ಲದೆ ಇರುವಂತಹ ಸ್ವಭಾವದಲ್ಲಿ ಬಂದಿರುವಂತಹ ಬದಲಾವಣೆಗಳೇ ಆಗಿರಬಹುದು. ಈ ಮುಖವಾಡ ಅನ್ನೋದು ಹಾಕಿಕೊಂಡು ನಟನೆ ಮಾಡೋದಕ್ಕೆ ಅಕ್ರಮವಾಗಿ ಅಂದರೆ ಅನೈತಿಕವಾಗಿ ಸಂಪಾದನೆಗೆ ಇದ್ದಿದ್ದನ್ನು ಇಲ್ಲದಂಗೆ ಅಥವಾ ಇರೋದನ್ನು ಅಂದರೆ ಇದ್ದಿದ್ದನ್ನು ಇಲ್ಲಂಗೆ, ಇಲ್ಲಿರೋದನ್ನು ಇರೋ ಥರ ಒಂದು ಮಾಯೆ ಅಲ್ವಾ? ಈ ರೀತಿಯಲ್ಲಿ ಕೆಲವೊಂದಷ್ಟು ಪರಿಸ್ಥಿತಿಗಳು ಉಂಟು ಮಾಡುತ್ತೆ. ಈ ಭ್ರಮೆ ದೂರ ಅಂದರೆ ಕೆಲವೊಂದು ದೂರದ ಪ್ರದೇಶನೇ ನುಣ್ಣಗಾಗಿರುತ್ತೆ ಅನ್ನುವ ರೀತಿಯಲ್ಲಿ ನೀವು ತುಂಬ ಚೆನ್ನಾಗಿ ನಡೀತಾ ಹೋಗ್ತಾ ಇರ್ತೀರ. ಹಾಗಾಗಿ ಯಾವುದೇ ಒಂದು ಈ ಕರ್ಮಾಧಿಪತಿ, ಕರ್ಮಕ್ಕೆ ಕರ್ಮಸ್ಥಾನದ ಅಧಿಪತಿಯಾಗಿರುವಂತಹ ಈ ಶನಿ ಭಗವಾನರು ಈ ವಿಷಯದಲ್ಲಿ ತುಂಬ ರಾಶ್ಯಾಧಿಪತಿಯಾಗಿರುವುದರಿಂದ ಈ ರೀತಿ ವಿಷಯಗಳು ಕುಂಭ ರಾಶಿಯವರಿಗೆ ಅನುಕೂಲವಾಗಿರುವುದಿಲ್ಲ. ವಿಪರೀತವಾಗಿರುವಂತಹ ಒಂದು ನಿಮಗೆ ಆತ್ಮವಿಶ್ವಾಸ ಅನ್ನೋದು ಇಲ್ಲ, ಅಥವಾ ಅವರಿಗೆ ಇಲ್ಲದೆ ಇರುವಂತಹ ಅಧಿಕಾರ ಚಲಾಯಿಸುವುದಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತೀರ ಅಲ್ವಾ ನೀವು? ಕೆಲವೊಂದು ವಿಷಯಗಳಲ್ಲಿ ನೀವು ಈ ಕುಂಭರಾಶಿಯವರು ರಾಹುವಿನ ಜನ್ಮ ಪ್ರಭಾವದಿಂದ ನೀವು ಅಧಿಕಾರ ಅನ್ನೋದು ಪ್ರದರ್ಶಿಸುವುದಕ್ಕೆ ಇರುತ್ತೆ. ಆ ಸಂದರ್ಭ ಯಾವುದನ್ನು ಕೂಡ ಲೆಕ್ಕ ಮಾಡಲ್ಲ ಇವರು. ಅಂದರೆ ಈ ರೀತಿ ಏನಾದರೂ ಮುಂದಕ್ಕೆ ಈ ಪ್ರಾಬ್ಲಮ್ ಆಗುತ್ತಪ್ಪ, ಬೇಡ ಅಂದರೆ ನೋಡಿಕೊಳ್ಳೋಣ ಅನ್ನೋ ಸ್ವಭಾವದವರು. ಈ ಟೈಮ್ ಬಂದಾಗ ನೋಡೋಣ.
ಕುಂಭ ರಾಶಿಯವರಿಗೆ 2025 ಅಂದರೆ ಈ ಮಿಥುನ ರಾಶಿಯಲ್ಲಿ ಗುರುವಿನ ಸಂಕ್ರಮಣ ಹಾಗೂ ಈ ಮಿಥುನ ರಾಶಿಯಲ್ಲಿ ಗಜಕೇಸರಿ ಯೋಗದ ರಚನೆಯಾಗ್ತಾ ಇದೆ. ಅಂದರೆ ಎಲ್ಲ ಕೆಲಸಗಳಲ್ಲಿ ನಿಮಗೆ ಶುಭ ಅನ್ನೋದು ಕಾಣ್ತೀರ. ಈ ಕುಂಭರಾಶಿಯ ಜನರು ಈ ಸಾಡೆ ಸಾತಿಯ ಕೊನೆಯ ಹಂತದಲ್ಲಿ ಇರ್ತೀರ. ತಮ್ಮ ವೃತ್ತಿಯಲ್ಲಿ ಪ್ರಗತಿಯನ್ನು ಕಾಣ್ತೀರ, ಆರ್ಥಿಕ ಲಾಭ ಪಡಿತೀರ. ಮಕ್ಕಳನ್ನು ಹೊಂದಲು ಬಯಸುತ್ತಿರುವವರು ಅವರ ಮನೆಗಳಲ್ಲಿ ಸಂತೋಷದ ಶಬ್ದಗಳು ಪ್ರತಿಧ್ವನಿಸುತ್ತೆ. ಕುಂಭರಾಶಿಯವರಿಗೆ ಶಿಕ್ಷಣ ಕ್ಷೇತ್ರದಲ್ಲೂ ಯಶಸ್ಸು ಅನ್ನೋದು ಸಿಗುತ್ತೆ. ಈ ಧಾರ್ಮಿಕ ಕ್ಷೇತ್ರಗಳಲ್ಲಿ ಮತ್ತು ಆಧ್ಯಾತ್ಮಿಕ ವಿಷಯಗಳಲ್ಲಿ ನೀವು ಭಾಗವಹಿಸುವುದರಿಂದ ನಿಮಗೆ ಪುಣ್ಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ಎಲ್ಲ ಕೆಲಸದಲ್ಲೂ ಯಶಸ್ಸು, ಅದೃಷ್ಟ ಅನ್ನೋದು, ನೀವು ಮುಟ್ಟಿದ್ದೆಲ್ಲ ಚಿನ್ನ ಅಂತ ಅಂದ್ರೂ ಕೂಡ ತೊಂದರೆ ಇಲ್ಲ. ಆದಷ್ಟು ಕಷ್ಟದಿಂದ ಬಂದ ವ್ಯಕ್ತಿಗಳು ನೀವು. ಹಾಗಾಗಿ ನೀವು ತುಂಬಾ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರ್ತೀರ. ಉನ್ನತ ಸ್ಥಾನ ಅನ್ನೋದು ನಿಮಗೆ ಲಭಿಸುತ್ತೆ. ತಂದೆ ತಾಯಿಯರ ಆಶೀರ್ವಾದ ನಿಮಗೆ ತುಂಬಾ ಮುಖ್ಯ ಆಗುತ್ತೆ ಇಲ್ಲಿ. ಮತ್ತು ನಾವು ಈ ಧನು ರಾಶಿಯಿಂದ ಏಳನೇ ಮನೆಯಲ್ಲಿ ಗುರು ಮತ್ತು ಚಂದ್ರರ ಸಂಯೋಗದಿಂದ 2025ರಲ್ಲಿ ಗಜಕೇಸರಿ ರಾಜಯೋಗ ರೂಪುಗೊಳ್ಳುತ್ತಿದೆ. ಅಂತಹ ಪರಿಸ್ಥಿತಿಯಲ್ಲಿ ಧನು ರಾಶಿ ಜನರ ಕುಟುಂಬ ಜೀವನವು ಮತ್ತು ಆನಂದದಾಯಕವಾಗಿರುತ್ತೆ. ನಿಮ್ಮ ಕುಟುಂಬದಿಂದ ಸಾಧ್ಯವಿರುವ ಎಲ್ಲ ಬೆಂಬಲವನ್ನು ನೀವು ಪಡೆಯುವುದನ್ನು ಮುಂದುವರಿಸುತ್ತೀರಿ. ನೀವು ವಿಶೇಷವಾಗಿ ನಿಮ್ಮ ತಂದೆಯಿಂದ ಪ್ರಯೋಜನಗಳನ್ನು ಪಡಿತೀರ. ನಿಮ್ಮ ಅಳಿಯಂದರಿಂದಲೂ ನೀವು ತುಂಬಾ ಉತ್ತಮ ಪ್ರಯೋಜನಗಳನ್ನು ಪಡಿಬಹುದು. ನಿಮ್ಮ ಅತ್ತೆಯ ಮನೆಯಲ್ಲಿ ಏನಾದರೂ ಒಂದು ಶುಭ ಘಟನೆ ನಡೆಯಬಹುದು. ಈ ಮದುವೆ ಅರ್ಹರಾದವರಿಗೆ ಮದುವೆಯ ಅವಕಾಶ ಅನ್ನೋದು ಒದಗಿ ಬರುತ್ತೆ. ಆರ್ಥಿಕ ಕ್ಷೇತ್ರದಲ್ಲಿ ಪ್ರಗತಿ ಅನ್ನೋದು ನೀವು ಕಂಡುಕೋತೀರ. ಈ ಕುಂಭರಾಶಿಯವರಿಗೆ ಮೊದಲ ಚಂದ್ರಗ್ರಹಣ ಅಂತ ಅಂದ್ರೂ ತಪ್ಪಿಲ್ಲ. ಹಣಕಾಸಿನ ವಿಷಯದಲ್ಲಂತೂ ಒಳ್ಳೆಯ ಸುದ್ದಿಯನ್ನು ನೀವು ಕಾಣ್ತಾ ಹೋಗ್ತೀರ. ಆದಾಯದಲ್ಲಿ ಬದಲಾವಣೆಗಳನ್ನು ನೋಡ್ತೀರಾ. ಆದಾಯವನ್ನು ಹೆಚ್ಚಿಸಲು ಹೊಸ ಹೊಸ ಮಾರ್ಗಗಳನ್ನು ನೀವು ನೋಡ್ತಾನೆ ಕಾಯ್ತಾನೆ ಇರ್ತೀರ. ಅದು ನಿಮಗೆ ಉತ್ತಮ ಸಮಯ ಅಂತಲೇ ನಾವು ಅನ್ಬಹುದು. ಅಂದರೆ ಗ್ರಹಣದ ನಂತರ ಹಣಕಾಸಿನಲ್ಲಿ ತುಂಬ ಹೆಚ್ಚಿನದಾಗಿ ಲಾಭ ಕೂಡ ಬರ್ತಾ ಹೋಗುತ್ತೆ ಈ ರಾಶಿಯವರಿಗೆ. ಮತ್ತು ಶುಭ ಫಲಗಳೇ ನಿಮಗೆ ನೀಡುತ್ತೆ. ಆದಾಯದಲ್ಲಿ ಹೆಚ್ಚಿನ ಉತ್ತಮ ಬದಲಾವಣೆಗಳು ನೀವು ಕಾಣ್ತಾ ಹೋಗ್ತೀರಾ. ಈ ಹಣಕಾಸಿನ ವಿಚಾರದಲ್ಲಿ ನಾವು ನೋಡೋದಾದರೆ ನೀವು ಆದಷ್ಟು ಶ್ರಮ ಪಟ್ಟಿರ್ತೀರ, ಅದಕ್ಕೆ ನಿಮಗೆ ಉತ್ತಮ ಶುಭ ಮಂಗಳಕರ ಅಂತಲೇ ಅನ್ನಬಹುದು. ಈ ಒಂದು ಆದಾಯದ ಮಾರ್ಗ ನಿಮಗೆ ಒಂದು ಆದಾಯದ ಮಾರ್ಗ ಮುಚ್ಚಿದ್ರೂ ಮತ್ತೆ ಹೊಸ ಹೊಸ ಆದಾಯದ ಮೂಲಗಳು ನೀವು ತಕ್ಷಣವೇ ಕಂಡುಕೊಳ್ತೀರ. ಯಾಕೆಂದರೆ ಅಷ್ಟು ನಿಮಗೆ ಈ ಬುದ್ಧಿಶಕ್ತಿ ಅನ್ನೋದು ದೇವರು ಕೊಟ್ಟಿದ್ದಾನೆ ಅಲ್ವಾ. ಸುವರ್ಣಾವಕಾಶ ಅನ್ನೋದು ನೀವು ಪಡ್ಕೋತೀರ. ಈ ಸಮಯದಲ್ಲಿ ಹೊಸ ಯೋಜನೆಗಳು ಅಥವಾ ಹೊಸ ಮಾರ್ಗಗಳು ನಿಮಗೆ ಕಂಡುಕೊಳ್ಳಲು ಇದು ಈ ಸಮಯ ಉತ್ತಮ ಅಂತ ಅಂದರೂ ಕೂಡ ತೊಂದರೆ ಇಲ್ಲ. ಯಶಸ್ಸು ಅನ್ನೋದು ಜೀವನದಲ್ಲಿ ಅದೃಷ್ಟ ಅನ್ನೋದು ಕಾಣ್ತಾ ಹೋಗ್ತೀರ. ಅಖಂಡ ರಾಜಯೋಗ ಕೂಡ ನಿಮಗೆ ಒದಗಿ ಬರುತ್ತೆ.
ಕುಂಭರಾಶಿಯವರು ಈ ಕ್ರೀಡಾ ಚಟುವಟಿಕೆಗಳಲ್ಲಿ ಮನರಂಜನೆ, ಈ ಹೊರಾಂಗಣ ಆಟ ಕಾರ್ಯಕ್ರಮ ಅಂತ ಏನಿರುತ್ತೆ ಅದರಲ್ಲಿ ನೀವು ಇವತ್ತು ತುಂಬಾ ಆಟ ಆಡಲಿಕ್ಕೆ ಇಷ್ಟಪಡ್ತೀರ, ಪಾಲ್ಗೊಳ್ಳೋದಕ್ಕೆ. ಮತ್ತು ನಿಮ್ಮ ಈ ಯೋಜನೆ ಅನ್ನೋದು ಏನಿದೆ ಹಣದ ಕೊರತೆಗೆ ಕಾರಣವಾಗುತ್ತೆ. ಅಂದರೆ ನಿಮ್ಮ ಮನೆಯ ಪರಿಸ್ಥಿತಿ ಸ್ವಲ್ಪ ಅನಿರೀಕ್ಷಿತವಾಗಿರುತ್ತೆ. ನೀವು ಇಂದು ಈ ಪ್ರೀತಿಯ ಈ ಸಮೃದ್ಧ ಅಂದರೆ ಈ ಚಾಕೊಲೇಟನ್ನು ರುಚಿ ಅನ್ನೋದು ಸವಿತೀರ.
ಈ ರಾಶಿ ಚಕ್ರದ ಜನರು ಇಂದು ತಮಗಾಗಿ ಸಾಕಷ್ಟು ಸಮಯವನ್ನು ಪಡಿತೀರ.
ಹವ್ಯಾಸಗಳನ್ನು ಪೂರೈಸಲು ನೀವು ಈ ಸಮಯವನ್ನು ಬಳಸ್ಕೋತೀರ. ನೀವು ಯಾವುದಾದರೂ ಈ ಪುಸ್ತಕವನ್ನು ಓದಬಹುದು ಅಥವಾ ನಿಮಗೆ ನೆಚ್ಚಿನ ಸಂಗೀತ ಅನ್ನೋದು ಕೇಳ್ತೀರ. ನಿಮ್ಮ ಸಂಗಾತಿ ನಿಮ್ಮನ್ನು ನಿರಾಶೆಗೊಳಿಸುತ್ತಾರೆ ಮತ್ತು ಇದು ಅಂದರೆ ಮದುವೆಯನ್ನು ಮುರಿಯಲು ಪ್ರೇರೇಪಿಸಬಹುದು. ನೀವು ಆದಷ್ಟು ಎಚ್ಚರಿಕೆಯಿಂದ ಇರೋದು ಉತ್ತಮ. ನಿಮ್ಮ ನಾಲಿಗೆ ವಿನೋದದಿಂದ ತುಂಬಿರುವ ಸಾಧ್ಯತೆ ಇದೆ. ಯಾವುದೇ ಉತ್ತಮ ಭೋಜನಾಲಯಕ್ಕೆ ಹೋಗುವ ಸಾಧ್ಯತೆ ಇದೆ. ನೀವು ರುಚಿಕರವಾದ ಆಹಾರವನ್ನು ಆನಂದಿಸಬಹುದು. ಅಂದರೆ ಇವತ್ತು ಕುಂಭರಾಶಿಯವರಿಗೆ ಅದೃಷ್ಟದ ಸಂಖ್ಯೆ ಬಂದು 5, ಅದೃಷ್ಟದ ಬಣ್ಣ ಬಂದು ಹಸಿರು ಮತ್ತು ಈ ವೈಡೂರ್ಯ. ಆದಷ್ಟು ಇವತ್ತು ಏನೇ ಕೆಲಸ ಮಾಡಬೇಕಾದ್ರೂ ನೀವು ಈ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ, ತುಂಬ ಉತ್ತಮ ಶುಭ ಮಂಗಳಕರ ಅಂತಲೇ ಅನ್ಬಹುದು. ದಿನ ಪೂರ್ತಿ ನಿಮಗೆ ತುಂಬ ಖುಷಿ ಖುಷಿಯಿಂದ ಆನಂದದಿಂದ ಜೀವನ ಸಾಗಿಸ್ಬೇಕು, ಯಾವುದೇ ತೊಂದರೆ ಅಡೆತಡೆಗಳು ಇಲ್ಲದೆ ಅಂದ್ರೇ ನೀವು ಈ 5 ನಂಬರ್ನ ಬಳಸ್ಕೋಬಹುದು. ಮತ್ತು ನೀವು ಈ ಬೆಳ್ಳಿಯ ತುಂಡು ಅಥವಾ ಬೆಳ್ಳಿಯ ನಾಣ್ಯವನ್ನು ಯಾವಾಗಲೂ ಜೇಬಿನಲ್ಲಿ ಇರಿಸಿಕೊಳ್ಳಿ.
ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.